ಕೂಲಿ ಬಿಟ್ಟು ಪಡಿತರ ಅಕ್ಕಿಗೆ ದಿನಗಟ್ಟಲೆ ಕಾಯಬೇಕು. ನಾವು ಕೂಲಿ ಮಾಡಿ ಜೀವನ ಸಾಗಿಸುವ ಕುಟುಂಬಗಳು. ಪ್ರತಿದಿನ ಕೂಲಿ ಹುಡುಕಿಕೊಂಡು ಕೆಲಸಕ್ಕೆ ಹೋಗುತ್ತೇವೆ. ಇಂತಹ ಸಮಯದಲ್ಲಿ ಪಡಿತರ ಅಕ್ಕಿಗಾಗಿ ಎರಡು ದಿನಗಳು ಕಾಲ ಕಾದು ರೇಷನ್ ತೆಗೆದುಕೊಂಡು ಹೋಗಬೇಕು. ಕಾದು ಕಾದು ಸಾಕಾಗುತ್ತಿದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ನಾವು ಪಡಿತರ ಅಕ್ಕಿಗಾಗಿ ಕಾದು ಕುಳಿತಿದ್ದೇವೆ ಎಂದು ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಹಟ್ಟಿ ಫಲಾನುಭವಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ತುಂಡಿ ಆರು ಗಂಟೆಗೆ ಬಂದಿರೋರು ಏನ್ ಮಾಡ್ಬೇಕು?
ಏನಾಗ್ತಿದೆ ನಿಮ್ಗೆ?
ಸುಳ್ಳಟ್ಟಿಂದ ಎಳ್ಳು ಮೂರು ಹಳ್ಳರಿತವೆ ಸರ್. ಅಲ್ಲಿಂದ ನಡ್ಕೊಂಡು ನೀರಿಲ್ಲ, ಕೂಳಿಲ್ಲ, ಎಲ್ಲ ಸಾಯ್ಕೊಂಡು ಎಲ್ಲ ಅಜ್ಜಿಗಳು ನೋಡ್ರಿ ಸರ್, ಅಲ್ಲಿ ಅಜ್ಜಿಗಳು ನೋಡ್ರಿ. ಬೆಳಗ್ಗಿಂದ ಆರು ಗಂಟೆಗೆ ಬಂದ್ರೆ ಅಕ್ಕಿ ಕೊಡಲ್ಲ ಸರ್. ಬಂದರೆ ಬರ್ತಾರೆ, ಹೋಗ್ ಹೊರಕ್ಕೆ ಹೋಗ್ತಾರೆ, ಬಂದರೆ ಹೊರಕ್ಕೆ ಹೋಗ್ತಾರೆ. ಬಿಜಿ ಇಲ್ಲ, ಯಾತ್ರದಿಲ್ಲ. ನಾವ್ ಹೆಂಗ್ ಮಾಡ್ಬೇಕು ಸರ್? ಹಾ, ನಾವ್ ಹೆಂಗ್ ಮಾಡ್ಬೇಕು? ನಾಳೆ ಬಂದ್ರೆ ಇಲ್ಲ ಅಕ್ಕಿ ಹೋಗ ಮುಂದಿನ ತಿಂಗಳ ಕೊಡ್ತೀವಿ ಅಂತಾರೆ.
ಇಲ್ಲ ಅಂತಾರ ಅಕ್ಕಿನ?
ಇಲ್ಲ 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 ಮುಂದಿನ ತಿಂಗಳ
ಕೊಡಲ್ಲ, ಕೊಡಲ್ಲ,
ಎರಡನೇ ದಿವಸನೇ ಕೊಡೋದು, ಎರಡು ದಿವಸ ಬಿಟ್ರೆ ಮೂರನೇ ದಿವಸ ಇಲ್ಲ ಅಂತ ಅಕ್ಕಿ.
ಅದು ಲೇಬ್ ಅಂಗಡಿ ಆಗಬೇಕು ಇಲ್ಲಿ. ಅದ್ ಅಂಗಡಿ ಬೇಡ ಬೇಡ ಸಾಕು.
ಅಡ್ಡಾಡಿಸ್ತಾರೆ ಸರ್, ನಾಲ್ಕೈದು ದಿವಸ ಅಡ್ಡಾಡ್ಸ ಕೂಲಿ ಇಲ್ಲ, ಯಾತ್ರದಿಲ್ಲ.
ಸರ್, ಹೆಂಗ್ ಗೊತ್ತಾ, ಅವ್ರು ಅವ್ರು ಬೇಕಾದ್ರೆ ಏನ್
ಇಲ್ಲ, ನಾಳೆ ಇಲ್ಲ, ಕೂಲಿ ಮೂರ್ ವಾರ ತುಂಬ ಅಡ್ಡಾಡಿದ್ರು ಕೊಡಲ್ಲ ಸರ್. ವಾರ ತುಂಬ ಅಡ್ಡಾಡಿದ್ರು ಕಿವಾಗೆ ಯಾಕಮ್ಮ ಕೊಂಡಾಗೆ ನೋಡಲ್ಲ ಸರ್. ಓ ಒಳಗೆ ಹಾಕ್ತಾನೆ ಅವನು, ಕಾರ್ಡ್ ತಗೊಂಡು ಹೊರಗೆ ಹಾಕ್ತಾನೆ.
ನಿಮ್ಮ ಹೆಸರು?
ಅಕ್ಕಿಲ್ಲ, ಅಕ್ಕಿಲ್ಲ, ಹೋಗ್ ಕೇಳು ಸಾಹೇಬ್ರನ್ನ ಕೇಳು ಹೋಗ್ರಿ. ನಮ್ಮನ್ನೇನ್ ಕೇಳಕ್ಕಿಲ್ಲ, ನಿಮ್ಮ ರಾಯ ರೂಲೀಸ್ ಹೋಗ್ರಿ ಅಂತ ಅಂತಾರೆ ಸರ್.
ಪೀಡೆ ಪೀಡೆ ಹತ್ರ ಹೋಗಿ ಕೇಳ್ತಾರೆ.
ಪಿಡಿ ಹತ್ರ ಹೋಗಂತ.
ಕಾಲಿಲ್ಲ ಸ್ವಾಮಿ, ನನಗೆ ಯಾರೂ ಇಲ್ಲ.
ತಿಪ್ಪಜ್ಜಿ ತಿಪ್ಪಜ್ಜಿ, ಹಾ, ಹೇಳು, ಹೇಳು.
ಕೇಳ್ರಿ ನಮ್ಮನ್ನೇ ಓಡಾಡಿಸ್ತಾನೆ ಮೂರ್ನಾಲ್ಕು ದಿನ.
ಕೊಡಲ್ಲ ಸರ್. ಕೈ ಮುಗಿದ್ರು ಕೊಡಲ್ಲ ಸರ್.
ಎರಡು ತಿಂಗಳು ಕೊಟ್ಟು.
ನನ್ನಿವಾಳ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.